ಸುವ್ಯಕ್ತೋದ್ರಿಕ್ತ ಭಕ್ತಿ ಪ್ರಸರ ಭರನಮನ್ನಾಕಿ ಲೋಕಾವಲೋಕ ಪ್ರೋದ್ಯತ್ ಪ್ರೌಢಾನುಕಂಪ ಪರವಶ ವಿಶದ ವ್ಯಂಜಿತಾಣುಸ್ಮಿತೇಂದೋಃ ನಿರ್ಯನ್ನೀರೋಧನಾನಾಮುಖ ಸುಖ ಸುಖರ ಸುಖರ ಮಯೂಖೋತ್ಕರೋತ್ಕಾಶ್ಯಮಾನೈಃ ಸಾಕಂ ಪೀಯೂಷಪೂರೈಃ ಸುಖಯತಿ ಸುಜನೈರ್ ಮಾಂ ಜಗಜ್ಜನ್ಮಭೂಮಿಃ. ಸುವ್ಯಕ್ತ ಉದ್ರಿಕ್ತ ಭಕ್ತಿ ಪ್ರಸರ ಭರನ್ನಮನ್ನಾಕಿ ಲೋಕಾವಲೋಕ ಪ್ರೋದ್ಯತ್ ಪ್ರೌಢಾನುಕಂಪಾ ಪರವಶ ವಿಶದೌ ವ್ಯಂಜಿತಾಣು ಸ್ಮಿತೇಂದೋಃ ಸ್ಮಿತೇಂದೋಃ ನಗುವ ಮೋರೆಯ ವಿಷಯವನ್ನ ನಿರೂಪಣೆ ಮಾಡ್ತಾ ಇದ್ದಾರೆ. ಸುವ್ಯಕ್ತ ಬಹಳ ಚೆನ್ನಾಗಿ, ಉದ್ರಿಕ್ತ ಹೆಚ್ಚಾದ, ಭಕ್ತಿಯ ಪ್ರಸಾರದ ಭರವನ್ನ ಭಾರವನ್ನ ಹೊತ್ತ ಕಾರಣಕ್ಕಾಗಿ ನಮನ್ ಬಗ್ಗಿರುವ ನಾಕಿ ಲೋಕಾವಲೋಕ ಸ್ವರ್ಗದ ಜನರ ಸಗ್ಗಿಗರ ಜನರ ಭಾವನೆಗಳನ್ನ ಒಳಗಿನ ಅರಿವನ್ನ ಪ್ರೋದ್ಯತ್ ಹೆಚ್ಚಿಸುವ ಹೊತ್ತಿರುವ ಪ್ರೌಢಾನುಕಂಪ ಆ ಅವಲೋಕನಗೆ ಭಗವಂತನಲ್ಲಿ ಪ್ರೌಢವಾದ ಹೆಚ್ಚಿನ ಅನುಕಂಪ ಪ್ರೀತಿಯನ್ನ ಉಂಟು ಮಾಡುವ ಪರವಶ ವಿಷದ ಭಗವಂತನ ಆ ಪ್ರೀತಿಗೆ ಪರವಶತೆಯನ್ನೇ ಉಂಟು ಮಾಡುವ ಚೆನ್ನಾಗಿ ಆ ಪರವಶತೆಯ ಜೊತೆಗೆ ಆನಂದವನ್ನೂ ವ್ಯಂಜಿತ ಅಭಿವ್ಯಂಜನೆಗೊಳಿಸುವ ಅತ್ಯಂತ ಚಿಕ್ಕದಾದ ತುಂಡು ನಗೆಯನ್ನ ಬೀರುವಂತಹ ಚಂದ್ರನಂತಹ ಮೋರೆಯವನ ನಿರ್ಯನ್ನೀರೋಧ ನಾನಾಮುಖ ಸುಖರ ಮಯೂಖೋತ್ಕರೋ ಕಾಶ್ಯಮಾನೈಹಿ ಉತ್ಕರೋತ್ಕಾಶ್ಯಮಾನೈಹಿ. ಅದರ ಜೊತೆಗೆ ಎಲ್ಲೆಡೆಗೆ ಓಡಾಡುವ, ಎಲ್ಲವನ್ನು ತಡೆದು ನಿಲ್ಲಿಸುವ ಹಲವು ಬಗೆಯ, ಅಂದ್ರೆ ಸೌಖ್ಯದ ಮುಖ ಅನ್ನೋದು ಹೀಗೆ ಅಂತ ಹೇಳಲಿಕ್ಕೆ ಬರುದಿಲ್ಲ. ಯಾವುದರಿಂದ ಬೇಕಾದ್ರೂ ಯಾವ ದೃಷ್ಟಿಯಿಂದಲೂ ಒಬ್ಬ ಸಂತೋಷವನ್ನು ಹೊಂದಬಹುದು. ಹಾಗೆಯೇ ಸುಖರ ಮಯೂಖ ಸಂತೋಷವನ್ನು ಕೊಡುವಂತಹ ಕಿರಣಗಳಿಂದ ಆ ಚಂದ್ರನ ತಂಬೆಳಕು ತನ್ನ ಉತ್ಕರ ಎತ್ತಿದ ಕೈಗಳಿಂದ ಉತ್ಕಾಶ್ಯಮಾನೈಹಿ ಶೋಭಿಸುವ ಕಿರಣಗಳಿಂದ ಸಾಕಂ ಕೂಡಿ ಪೀಯೂಷ ಪೂರೈಹಿ ಅದು ಸುಧೆಯನ್ನೇ ಆ ಕಿರಣಗಳು ಸೂಸ್ತಾ ಇದೆ. ಪೀಯೂಷ ಪೂರೈಹಿ ಸುಜನೈಹಿ ಸಜ್ಜನರಿಂದ ಮಾಂ ನನ್ನನ್ನು ಜಗಜ್ಜನ್ಮಭೂಮಿಯಾಗಿರುವಂತಹ ಭಗವಂತನ ಆ ನಗು ಮೋರೆ, ಇಡೀ ಜಗತ್ತಿನ ಮೋರೆ, ಇಡೀ ಜಗತ್ತಿನ ಸೃಷ್ಟಿಗೆ ಕಾರಣವಾದ, ಜಗತ್ತಿನ ಜನ್ಮಕ್ಕೆ ಕಾರಣವಾದ ಭೂಮಿ ಎನಿಸಿದ ಭಗವಂತನ ನಗು ನನ್ನನ್ನು ತನ್ನ ಕಿರಣಗಳಿಂದ ಸುಖಯತು. ಆ ಮುಖದ ಕಮಲ, ಮುಖದ ಚಂದ್ರನಿಂದ ಹೊರಗೆ ಬಂದಂತಹ ಬೆಳದಿಂಗಳಿನಂತಹ ಸುಧೆಯನ್ನ ಹೊರಸೂಸುವ ಕಿರಣಗಳು ನನ್ನನ್ನ ಸುಖಯತು, ಸಂತೋಷಪಡಿಸಲಿ. ಜಗಜ್ಜನ್ಮಭೂಮಿ ಸುಖಯತು, ಪೀಯೂಷಪೂರೈಹಿ ಸುಖಯತು. ಜಗಜ್ಜನ್ಮ ಭೂಮಿಯಾಗಿರುವಂತಹ ಇಡೀ ಜಗತ್ತಿನ ಎಲ್ಲ ಸೃಷ್ಟಿಗೆ ಕಾರಣವಾದ ಸಣ್ಣ ನಗೆಯೊಂದು ನನ್ನ ಮೇಲೆ ತನ್ನ ಪ್ರೀತಿಯ ಕಿರಣಗಳಿಂದ, ನಲ್ಮೆಯ ಕಿರಣಗಳಿಂದ, ರಕ್ಷಿಸಬಹುದಾದ ಮಾತುಗಳಿಂದ, ಬೆಳದಿಂಗಳಿನಿಂದ ಸಂತೋಷಗೊಳಿಸಲಿ ಅಂತ ಒಟ್ಟು ಶ್ಲೋಕದ ಭಾವ. ದೀಪ ಅವ್ರು ಹೇಳಿ. ಸುವ್ಯಕ್ತೋದ್ರಿಕ್ತ ಭಕ್ತಿ
ಇನ್ನೊಂದ್ಸತಿ ಹೇಳಿ.
ಸುವ್ಯಕ್ತೋದ್ರಿಕ್ತ ಭಕ್ತಿ
ಸುವ್ಯಕ್ತ್ರೋದ್ರಿಕ್ತ ಭಕ್ತಿ, ಸುವ್ಯಕ್ತ್ರೋದ್ರಿಕ್ತ ಭಕ್ತಿ.
ಪ್ರಸರ ಭರ ನಮನ್
ಪ್ರಸರಭರಣಮನ್, ಪ್ರಸರಭರಣಮನ್.
ನಾಕಿ ಲೋಕಾವಲೋಕ
ನಾಕಿ ಲೋಕಾವಲೋಕ, ನಾಕಿ ಲೋಕಾವಲೋಕ.
ನವನಿಧಿಯವರು ಹೇಳಿ. ಪ್ರೋದ್ಯತ್ ಪ್ರೌಢಾನುಕಂಪಾ
ಪ್ರೋದ್ಯತ್ ಪ್ರೌಢಾನುಕಂಪಾ, ಪ್ರೋದ್ಯತ್ ಪ್ರೌಢಾನುಕಂಪಾ.
ಪರವಶ ವಿಷದ
ಪರವಶ ವಿಷದ, ಪರವಶ ವಿಷದ.
ವ್ಯಂಜಿತಾಣುಸ್ಮಿತೇಂದೋಃ
ವ್ಯಂಜಿತಾನುಸ್ಮಿತೇಂದೋ, ವ್ಯಂಜಿತಾನುಸ್ಮಿತೇಂದೋ.
ಸುಧಾ ಅವ್ರು ಹೇಳಿ. ನಿರ್ಯನ್ನೀರೋಧನಾನಾ ನಿರ್ಯನ್ ನೀರೋಧನಾನ. ಇಲ್ವಾ? ರೂಪ ಅವ್ರು ಹೇಳಿ.
ನಿರ್ಯನ್ನೀರೋಧನಾನ ನಿರ್ಯನ್ನೀರೋಧನಾನ. ಕೇಳಿಸ್ತಿದ್ಯಾ?
ಸುಖ ಮುಖ ಸುಖರಮಯೂಖೋ.
ಮುಖ ಸುಖ ರಮಯೋಖೋ ಮುಖ ಸುಖ ರಮಯೋಖೋ ರಮಯೂಖೋ.
ಉತ್ಕರೋತ್ಕಾಶ್ಯಮಾನೈಃ.
ಉತ್ಕರೋತ್ಕಾಶ್ಯಮಾನಿ ಉತ್ಕರೋತ್ಕಾಶಮಾನಿ.
ಸುಧಾ ಅವರಿದ್ದೀರಾ? ಸಾಕಂ ಪೀಯೂಷಪೂರೈಃ. ಸುಖಯತು ಸುಜನೈಃ ಮಾಂ ಜಗಜ್ಜನ್ಮಭೂಮಿಃ. ಭೂಷಣ್ ಅವರು ಹೇಳಿ. ಸುವ್ಯಕ್ತೋದ್ರಿಕ್ತ ಭಕ್ತಿ ಪ್ರಸರ ಭರನಮನ್ನಾಕಿ ಲೋಕಾವಲೋಕ.
ಸುವ್ಯಕ್ತೋದ್ರಿಕ್ತಭಕ್ತಿ ಪ್ರಸರ ಭರನಮನ್ನಾಕಿ ಲೋಕಾವಲೋಕ. ಸುವ್ಯಕ್ತೋದ್ರಿಕ್ತಭಕ್ತಿ ಪ್ರಸರ ಭರನಮನ್ನಾಕಿ ಲೋಕಾವಲೋಕ.
ಪ್ರೋದ್ಯತ್ ಪ್ರೌಢಾನುಕಂಪಾ ಪರವಶ ವಿಶದೌ ವ್ಯಂಜಿತಾನುಸ್ಮಿತೇಂದೋಃ.
ಪ್ರೋದ್ಯತ್ ಪ್ರೌಢಾನುಕಂಪಾ ಪರವಶ ವಿಶದ ವ್ಯಂಜಿತಾಣುಸ್ಮಿತೇಂದೋಃ. ಪ್ರೋದ್ಯತ್ ಪ್ರೌಢಾನುಕಂಪಾ ಪರವಶ ವಿಶದ ವ್ಯಂಜಿತಾಣುಸ್ಮಿತೇಂದೋಃ.
ಚೈತನ್ಯ ಅವರು ಹೇಳಿ. ನಿರ್ಯನ್ನೀರೋಧನಾನ ಮುಖ ಸುಖರಮಯೂಖೋತ್ಕರೋತ್ಕಾಶ್ಯಮಾನೈಃ.
ನಿರ್ಯನ್ನೀರೋಧನಾನಾಮುಖಸುಖರಮಯೋತ್ಕೋತ್ಕರೋತ್ಕಾಶ್ಯಮಾನೈ. ನಿರ್ಯನ್ನೀರೋಧನಾನಾಮುಖಸುಖರಮಯೋತ್ಕೋತ್ಕರೋತ್ಕಾಶ್ಯಮಾನೈ.
ಸಾಕಂ ಪೀಯೂಷಪೂರೈಃ ಸುಖಯತು ಸುಜನೈರ್ಮಾಂ ಜಗಜ್ಜನ್ಮಭೂಮಿಃ.
ಸಾಕಂ ಪೀಯೂಷಪೂರೈ ಸುಖಯತು ಸುಜನೈರ್ಮಾಂ ಜಗಜ್ಜನ್ಮಭೂಮಿ. ಸಾಕಂ ಪೀಯೂಷಪೂರೈ ಸುಖಯತು ಸುಜನೈರ್ಮಾಂ ಜಗಜ್ಜನ್ಮಭೂಮಿ.
ಒಟ್ಟಿಗೆ ಓದೋಣ. ಸುವ್ಯಕ್ತೋದ್ರಿಕ್ತ ಭಕ್ತಿ ಪ್ರಸರ ಭರನಮನ್ನ ಕಿಲೋಕಾವಲೋಕ ಪ್ರೋದ್ಯತ್ ಪ್ರೌಢಾನುಕಂಪ ಪರವಶ ವಿಶದೌ ವ್ಯಂಜಿತಾಣುಸ್ಮಿತೇಂದೋಃ ನಿರ್ಯನ್ನೀರೋಧನಾನಾಮುಖ ಸುಖರಮಯೂಕೋತ್ಕರೋತ್ಕಾಶ್ಯಮಾನೈಃ ಸಾಕಂ ಪೀಯೂಷಪೂರೈಃ ಸುಖಯತು ಸುಜನೈರ್ಮಾಂ ಜಗಜ್ಜನ್ಮಭೂಮಿಃ. ಯಸ್ಮಾದಾಸ್ಮಾಕಮಿತ್ರಾದಮಿತ ಮಹಿಮತೋ ಹೃಷ್ಯತೋ ಋಷ್ಯತೋ ವಾ ಲೋಕಾಃ ಪುಷ್ಯಂತೆ ಶುಷ್ಯಂತ್ಯಪಿ ಖಲು ನಿಖಿಲಾಃ ಸಾಕಮಾಕಂ ಪರಸ್ಯ ಸೋಯಂ ಸೋಪಾನಭೂಮಿರ್ ವಿಧಿ ಭವ ವಿಭವೋದ್ಭಾವಯಿತ್ರ್ಯಾಃ ಪವಿತ್ರ್ಯ ಸವಿತ್ರ್ಯಾಃ ಸಷ್ಟೃಣಾಂ ದೃಷ್ಟಿಪಾತೆ ಜಗತಿ ಜನಿಮೃತೆ ಮೋಕ್ಷಹೇತುಃ ಕಟಾಕ್ಷಃ. ಮುಂದೆ ಕಡೆಗಣ್ಣ ಕೊನೆಯಿಂದ ಕಾಣುವ ಆ ನಿನ್ನ ಪ್ರೀತಿಯ ಸುರಿಮಳೆಗೆ ನಾವು ಪಾತ್ರರಾಗಬೇಕು ಅಂತ ಪ್ರಾರ್ಥನೆ ಇದೆ. ನಾಳೆ ಆ ಮಂತ್ರದ ಅನುಸಂಧಾನವನ್ನು ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣ ಅರ್ಪಿತಮಸ್ತು.